ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿಸುರುಳಿಯಲ್ಲಿ ಇಂದಿನ ವಿಷಯ ಅತಿಥಿ ಸತ್ಕಾರದಲ್ಲಿ ನಮ್ಮ ತಿಥಿ ಆಗಬಾರದು. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಅತಿಥಿ ಸತ್ಕಾರ ಹೇಗೆ ಮಾಡಬೇಕು, ಎಷ್ಟು ಮಾಡಬೇಕು ಎಂಬುದರ ಬಗ್ಗೆ ನಮ್ಮ ತಂದೆಯವರು ಬಹಳ ಹಿಂದೆ ಹೇಳಿದ್ದ ಈ ಪುಟ್ಟ ಕತೆ ಚೆನ್ನಾಗಿದೆ. ನಗರವಾಸಿಯೊಬ್ಬರ ಮನೆಗೆ ಒಬ್ಬ ದೂರದ ಬಂಧು ಒಬ್ಬ ಬಂದ. ಬಂಧುಗಳ ಮನೆಗೆ ಬರುವಾಗ ಬರಿಗೈಯಲ್ಲಿ ಬರಬಾರದು ಎನ್ನುವ ಸಂಪ್ರದಾಯದಂತೆ ಬೆಲ್ಲದ ಗಟ್ಟಿಯನ್ನು ತಂದಿದ್ದ. ಉಡುಗೊರೆಯನ್ನು ಹೊತ್ತು ತಂದ ಬಂಧುವನ್ನು ಕಂಡು ನಗರವಾಸಿ ಸಂತೋಷದಿಂದ ಸ್ವಾಗತಿಸಿದರು. ಅದೇ ಬೆಲ್ಲದಿಂದ ಹೋಳಿಗೆ ಮಾಡಿಸಿ ಬಂಧುವನ್ನು ಸತ್ಕರಿಸಿ ಕಳುಹಿಸಿದರು. ಅದರ ಮುಂದಿನ ವಾರ ಒಬ್ಬಾತ ಬಂದು, ನಾನು ನಿಮ್ಮ ಬಂಧುವಿನ ಸಂಬಂಧಿ, ಅತಿಥಿ ಸತ್ಕಾರದಲ್ಲಿ ನಿಮ್ಮದು ಎತ್ತಿದ ಕೈ ಎಂದು ನಿಮ್ಮ ಬಂಧು ಹೇಳಿದರು ಎಂದ. ಈಗ ನಗರವಾಸಿ ಅತಿಥಿ ಸತ್ಕಾರದಲ್ಲಿ ಎತ್ತಿದ ಕೈ ಎಂಬ ಮಾತು ಉಳಿಸಿಕೊಳ್ಳಬೇಕಾಗಿತ್ತು. ಆತ ಬೇಳೆ ಬೆಲ್ಲವನ್ನು ಕೊಂಡು ತಂದು ಹೋಳಿಗೆ ಊಟ ಮಾಡಿಸಿ ಬಂಧುವಿನ ಸಂಬಂಧಿಯನ್ನು ಸತ್ಕರಿಸಿದ. ಇದಾದ ಸ್ವಲ್ಪ ದಿನಗಳಲ್ಲಿ ಮತ್ತೊಬ್ಬ ಬಂಧು ತಾನು ನಗರವಾಸಿಯ ಬಂಧುವಿನ ಸಂಬಂಧಿಯ ಸೋದರ ಮಾವ ಎಂದು ಹೇಳಿಕೊಂಡ. ನಿಮ್ಮ ಮನೆಯವರು ಮಾಡುವ ಹೋಳಿಗೆಯ ರುಚಿಯ ಬಗ್ಗೆ ನಮ್ಮ ಸೋದರ ಮಾವ ಬಹಳ ಹೇಳುತ್ತಾರೆ ಎಂದ. ನಗರವಾಸಿಯ ಹೆಂಡತಿಗೆ ಖುಷಿಯೋ ಖುಷಿ. ನಗರವಾಸಿ ಸಾಲ ಮಾಡಿ ಸಂತೆಯಿಂದ ಮತ್ತೆ ಬೇಳೆ ಬೆಲ್ಲ ತಂದು ಹೋಳಿಗೆ ಊಟದೊಂದಿಗೆ ಸಂಬಂಧಿಯ ಸೋದರ ಮಾವನ ಸೋದರಳಿಯನನ್ನು ಸತ್ಕರಿಸಿ ಕಳುಹಿಸಿದ. ಮುಂದಿನ ತಿಂಗಳಲ್ಲಿ ಬಂಧುವಿನ ಸೋದರ ಮಾವನ ಸೋದರಳಿಯನ ಶೆಡ್ಡುಕ, ಶೆಡ್ಡುಕನ ದೊಡ್ಡಪ್ಪ, ದೊಡ್ಡಪ್ಪನ ಚಿಕ್ಕ ಅಳಿಯ ಎಲ್ಲರೂ ಬಂದರು. ಎಲ್ಲರಿಗೂ ಹೋಳಿಗೆ ಊಟದಿಂದ ಸತ್ಕರಿಸಲಾಯಿತು. ದೂರದ ಸಂಬಂಧಿಗಳ ಸರಪಳಿ ಬೆಳೆಯುತ್ತಲೇ ಹೋಯಿತು. ಅವರಿಗೆಲ್ಲ ಹೋಳಿಗೆ ಊಟ ಮಾಡಿಸಿ ನಗರವಾಸಿಗೆ ಸಾಕಾಯಿತು. ಸಾಲವೂ ಹೆಚ್ಚಾಯಿತು. ಹೀಗಾದರೆ ತಾನು ಹೋಳಿಗೆಯಿಂದಲೇ ದಿವಾಳಿಯಾಗಿ ಹೋಗುತ್ತೇನೆ ಎಂದು ಹೆದರಿಕೆಯಾಯಿತು. ಆತ ಬಹಳ ಯೋಚಿಸಿದ. ಮುಂದೊಂದು ದಿನ ಮತ್ತೊಬ್ಬ ಬಂದು ಇದೇ ರೀತಿಯ ಸಂಬಂಧದ ಪ್ರವರ ಹೇಳಿಕೊಂಡ. ಹೋಳಿಗೆಯ ರುಚಿಯನ್ನು ಹೊಗಳಿದ. ನಗರವಾಸಿ ಆತನ ಮುಂದೆ ತಟ್ಟೆಯನ್ನಿಟ್ಟು ಹೋಳಿಗೆ ಉಣಬಡಿಸಿದ. ಬಂದಿದ್ದ ಸಂಬಂಧಿಕ ಹೋಳಿಗೆಯನ್ನು ಬಾಯಿಗಿಟ್ಟುಕೊಂಡ ತಕ್ಷಣ, ಇದೆಂತಹ ಹೋಳಿಗೆ, ಸಿಹಿಯೇ ಇಲ್ವಲ್ಲ ಎಂದ. ನಗರವಾಸಿ, ಇದು ನನ್ನ ಬಂಧು ತಂದುಕೊಟ್ಟ ಬೆಲ್ಲದ್ದೇ ಹೋಳಿಗೆ. ಆದರೆ ನನ್ನ ದೂರ ದೂರದ ಬಂಧುಗಳೆಲ್ಲ ಬಂದು ಬಂದು ತಿಂದು ಹೋಗಿರುವುದರಿಂದ ಹೋಳಿಗೆಯಲ್ಲಿ ಬೆಲ್ಲ ಕಡಿಮೆಯಾಗಿದೆ, ಹಿಟ್ಟು ಹೆಚ್ಚಾಗಿದೆ ಎಂದ.
ಬಂದಿದ್ದ ಸಂಬಂಧಿಕ ಕೈ ತೊಳೆದುಕೊಂಡು ಎದ್ದು ಹೋದ. ಇದಾದ ನಂತರ ಮತ್ತೆ ಯಾವ ಬಂಧುಗಳು ಬಂದು ನಗರವಾಸಿಯನ್ನು ಕಾಡಲಿಲ್ಲ. ಮನೆಗೆ ಬರುವ ಅತಿಥಿಗಳನ್ನು ಚೆನ್ನಾಗಿ ಮಾತನಾಡಿಸಬೇಕು, ಖಂಡಿತ ಸತ್ಕರಿಸಬೇಕು. ಆದರೆ ಅವರಿಗೆ ನಾವು ಸಾಲ ಸೋಲ ಮಾಡಿ ಹೋಳಿಗೆ ಮಾಡಿ ಬಡಿಸಬೇಕಿಲ್ಲ. ನಾವು ಪ್ರತಿನಿತ್ಯ ಉಣ್ಣುವ ಊಟವನ್ನೇ ಅವರಿಗೂ ಬಡಿಸಬಹುದು. ಬೇಕಿದ್ದರೆ ನಮಗೆ ಭಾರವಾಗದಿದ್ದರೆ ಏನಾದರೊಂದು ವಿಶೇಷ ತಿಂಡಿ ಹೆಚ್ಚಿಗೆ ಮಾಡಬಹುದು. ಎಲ್ಲರೂ ಡಯಟ್ ಮಾಡುವ ಕಾಲದಲ್ಲಿ ಬಂದವರಿಗೆಲ್ಲ ಭೂರಿ ಭೋಜನ ಮಾಡಿಸಿದರೆ ನಮ್ಮ ಹಣವೂ ಹಾಳು, ಮನೆಯವರ ಸಮಯವೂ ಹಾಳು, ಬಂದವರ ಡಯೆಟ್ಟೂ ಹಾಳು. ಅವರು ನಮ್ಮ ಮುಂದೆ ಏನೂ ಹೇಳದಿದ್ದರೂ ಹಿಂದೆ ಬೈದುಕೊಳ್ಳಬಹುದು. ಬಂದವರೊಂದಿಗೆ ಸ್ವಲ್ಪ ಹೆಚ್ಚಿನ ಸಮಯ ಕಳೆದು ಪ್ರೀತಿ ವಿಶ್ವಾಸಗಳಿಂದ ಮಾತನಾಡಿದರೆ ಅವರಿಗೂ ಸಂತೋಷವಾಗುತ್ತದೆ. ನಾವು ಅಡುಗೆ ಮನೆಯಲ್ಲೇ ಕುಳಿತು ಬಿಟ್ಟರೆ ಅವರಿಗೆ ಬೇಸರವಾಗುತ್ತದೆ. ಯೋಚಿಸಿ ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.